ಸ್ನೇಹಿತರೆ, ದಾಸವಾಳದ ಒಂದು ಚಿಕ್ಕ ಕಟಿಂಗಿಂದ ಗಿಡನ ಹೇಗೆ ಸುಲಭವಾಗಿ ತಯಾರಿಸ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಯ್, ಹಲೋ, ನಮಸ್ಕಾರ. ನಾನು ರೇಖಾ, ನೀವು ನೋಡ್ತಿದ್ದೀರಾ Rekhas Vlog. Welcome to our channel. ಎಲ್ಲ ಗಿಡನ ನರ್ಸರಿಯಿಂದ ತರೋಕ್ಕಿಂತ ಒಂದು ಚಿಕ್ಕ ಕಟಿಂಗಿಂದ ಮನೆಯಲ್ಲೇ ಸುಲಭವಾಗಿ ಹೊಸ ಗಿಡನ ರೆಡಿ ಮಾಡ್ಕೋಬೋದು. ಇದರಿಂದ ತುಂಬ ಕಡಿಮೆ ಖರ್ಚಲ್ಲಿ ನಾವು ಗಾರ್ಡ್ನಿಂಗನ್ನು ಮಾಡ್ಬೋದು. ಎಲ್ಲ ಗಿಡನ ನರ್ಸರಿಯಿಂದ ತಂದರೆ ಖರ್ಚು ಹೆಚ್ಚಾಗತ್ತೆ, ಹಾಗೆ ನರ್ಸರಿಯಿಂದ ತರುವಾಗ ಹೂವು ಇರುತ್ತೆ, ಆಮೇಲೆ ಹೂವು ಆಗೋದಿಲ್ಲ. ಫ್ರೆಂಡ್ಸ್ ಮನೆಗೋ ರಿಲೇಟಿವ್ಸ್ ಮನೆಗೋ ಹೋಗಿರ್ತೀರ, ಅವ್ರ ಹತ್ರ ಗಿಡ ಇರುತ್ತೆ. ಆವಾಗ ಈ ರೀತಿ ಚಿಕ್ಕ ಕಡ್ಡಿನ ಕಟ್ ಮಾಡ್ಕೊಂಡು ಬಂದರೂ ಸಾಕಾಗುತ್ತೆ. ಅಥವಾ ನಿಮ್ಮ ನೇಬರ್ಸ್ ಹತ್ರ ಗಿಡ ಇರುತ್ತೆ, ಆವಾಗ ಅವ್ರ ಹತ್ರ ಕೇಳಿಬಿಟ್ಟು ಚಿಕ್ಕ ಚಿಕ್ಕ ಹೆಣೆನ ಕಟ್ ಮಾಡ್ಕೊಂಡು ಬಂದರೆ ನೀವು ಆರಾಮಾಗಿ ಹೊಸ ಗಿಡನ ಮಾಡ್ಕೋಬೋದು. ನೋಡಿ, ಸುಮಾರು ಒಂದು ಗೇಣಷ್ಟು ಇದೆ ಅಷ್ಟೇ. ನಾನು ಅಷ್ಟೇ ಒಂದು ಕಡ್ಡಿನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಒಂದೇ ಒಂದು ಎಲೆನ ಇಟ್ಕೊಂಡಿದ್ದೀನಿ. ನಾವು ಗಿಡನ ಯಾವಾಗಲೂ ಕಟ್ ಮಾಡ್ಕೊಂಡು ಬರುವಾಗ ಈ ರೀತಿ ಕ್ರಾಸಾಗಿ ಬೆಳೆದಿರುತ್ತಲ್ಲ, ಆ ಹೆಣೆನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಜ್ಜಲ್ಲಿ ಅಲ್ಲಿ ಹೀಗೆ ಕ್ರಾಸಾಗಿ ಕಟ್ ಮಾಡ್ಕೊಂಡು ಬರಬೇಕು. ಕಟ್ ಮಾಡುವಾಗ ಅದ್ರ ನಾರು ಎತ್ತಿರಬಾರ್ದು, ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಬರಬೇಕು. ಕೈಯಲ್ಲೇ ಮುರ್ಕೊಂಡು ಬಂದ್ರೂ ಒಳ್ಳೆಯದು, ಇಲ್ಲ ಅಂತಂದರೆ ಕಟರಲ್ಲಿ ಕಟ್ ಮಾಡ್ಕೊಂಡು ಬನ್ನಿ. ಯೂಶ್ವಲಿ ಕೈಯಲ್ಲಿ ಮುರಿದ್ರೆ ಮತ್ತು ಬೇಗ ಚೆನ್ನಾಗಿ ಚಿಗುರುತ್ತೆ ಅಂತ ಹೇಳ್ತಾರೆ. ನಾನು ಈ ರೀತಿ ಸ್ವಲ್ಪ ಕಟ್ಟಿಂಗ್ಸನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಕೆಲವೊಂದು ಸಲ ಮಣ್ಣೆಲ್ಲ ತರಲಿಕ್ಕೆ ಆಗದೇ ಇರುವಾಗ ನಾನು ಈ ರೀತಿ ಸುಮ್ಮನೆ ಕಟ್ ಮಾಡ್ಕೊಂಡು ಬರೋದು, ನೆಲದಲ್ಲಿ ನೆಡೋದು ಮಾಡ್ತೀನಿ. ಆವಾಗ ಬದುಕೋ ಸಂಖ್ಯೆ ತುಂಬ ಕಡಿಮೆ. ಸುಮಾರಷ್ಟು ಸಲ ಗಿಡನ ನೆಟ್ಟಿರ್ತೀನಿ, ಆದರೆ ಗಿಡ ಬದುಕೋದೇ ಇಲ್ಲ. ನಾವೊಂದು ಹತ್ತು ನೆಟ್ಟಿದ್ರೆ ಒಂದೋ ಎರಡೋ ಬದುಕತ್ತೆ. ನಾನಿವತ್ತು ತೋರಿಸ್ತಾ ಇರುವಂಥ ರೀತೀಲಿ ಹೆಣೆನ ನೆಟ್ಕೊಂಡ್ರೆ ಎಲ್ಲ ಹೆಣೆನೂ ಚಿಗುರುತ್ತೆ. ಎಲ್ಲದಕ್ಕೂ ನೋಡಿ ಒಂದೊಂದೇ ಎಲೆನ ಇಟ್ಕೊಂಡಿದ್ದೀನಿ, ಒಂದಿಷ್ಟು ಕಟಿಂಗ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಹೆಣೆ ಆದರೂ ಚಿಗುರೇ ಚಿಗುರುತ್ತೆ. ಒಂದಿಷ್ಟು ಕವರ್ಸಿಗೆ ಮಣ್ಣನ್ನು ತುಂಬಿಸಿಟ್ಕೊಂಡಿದ್ದೀನಿ. ಗಾರ್ಡನಿಂಗ್ ತುಂಬ ಕಾಸ್ಟ್ಲಿ ಹಾಬಿ ಅಂತ ಹೇಳ್ತಾರೆ. ನಾವು ಎಲ್ಲದನ್ನೂ ಹೊರಗಡೆಯಿಂದ ತಂದಾಗ ಕಾಸ್ಟ್ಲಿ ಆಗೋದಂತೂ ಖಂಡಿತ ಹೌದು. ಆದರೆ ಕೆಲವೊಂದನ್ನು ನಾವು ಮನೇಲಿರೋದ್ರನ್ನು ಉಪಯೋಗಿಸ್ಕೊಂಡು ಗಿಡನ ನೆಡೋದ್ರಿಂದ ಕಡಿಮೆ ಖರ್ಚಲ್ಲಿ ಸಹ ಮಾಡ್ಕೋಬೋದು. ಈ ರೀತಿ ಕಪ್ ಕಪ್ ಗ್ರೋ ಬ್ಯಾಗ್ಸು ನಾನೀಗೇನು ಹಾ ತುಂಬಿಸಿಟ್ಟಿದ್ದೀನಲ್ಲ, ಆ ಗ್ರೋ ಬ್ಯಾಗು ಕೆ ಜಿ ಲೆಕ್ಕಕ್ಕೆ ಸಿಗುತ್ತೆ, ಅದನ್ನ ತೊಗೋಬೋದು. ಇಲ್ಲಾಂದರೆ ಮನೇಲಿರೋಂತಹ ಯಾವುದೋ ಹಿಟ್ಟಿನ ಕವರು ಅಥವಾ ಏನಾದರೂ ರವೆ ಅವಲಕ್ಕಿ ತಂದಿರೋ ಕವರ್ ಇರುತ್ತೆ, ಅದಕ್ಕೆ ಮಣ್ಣನ್ನು ತುಂಬಿಸ್ಕೋಬೋದು. ನಾನಿವತ್ತಿಲ್ಲಿ ಬರೀ ಮಣ್ಣು ಹಾಕಿದ್ದೀನಿ. ಪಾಟಿಂಗ್ ಮಿಕ್ಸ್ ನೀವು ಹೇಗೆ ಮಾಡ್ಕೊಳ್ತೀರೋ ಹಾಗೆ ಮಾಡ್ಕೋಬೋದು. ಮಣ್ಣು, ಕೊಟ್ಟಿಗೆ ಗೊಬ್ಬರನೋ ಎರೆ ಗೊಬ್ಬರನೋ ಏನಾದರೂ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೋಕೋಪಿಟ್ ಹಾಕ್ಕೊಂಡು ಮಣ್ಣನ್ನು ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಚೆನ್ನಾಗಿ ನೀರು ಹಾಕಬೇಕು. ಸೊ ಫುಲ್ ಮಣ್ಣು ನೆನೆಯೋ ಥರ ನೀರು ಹಾಕಬೇಕು. ಹಾಗೆ ಮೇಲಿಂದ ನೀರು ಹಾಕೋಕ್ಕಿಂತ ಈ ರೀತಿ ಬಕೆಟಲ್ಲಿ ನೀರು ತಗೊಂಡು ಫುಲ್ ಕವರನ್ನು ಅದರಲ್ಲಿ ಮುಳುಗಿಸ್ಬಿಟ್ಟು ಮಣ್ಣನ್ನು ಚೆನ್ನಾಗಿ ನೆನೆಸ್ಕೊಂಡ್ರೆ ಒಳ್ಳೆಯದು.
ಮೇಲ್ಗಡೆ ಹಾಕಿದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಪಾರ್ಟ್ ಮಾತ್ರ ನೆನೆಯುತ್ತೆ, ಫುಲ್ ಕೆಳಗಡೆವರೆಗೆ ನೆನೆಯೋದಿಲ್ಲ. ಈ ರೀತಿ ಮುಳುಗಿಸಿ ಒಂದೆರಡು ನಿಮಿಷ ಇಡೋದ್ರಿಂದ ನೀರು ಅಡಿವರೆಗೆ ಹೋಗಿ ಚೆನ್ನಾಗಿ ನೆನೆಯುತ್ತೆ. ಮೇಲ್ಗಡೆಯಿಂದ ನೀರು ಹಾಕಿದ್ರೆ ಜಾಸ್ತಿ ನೀರು ಹಾಕ್ಕೋಬೇಕು, ಆವಾಗ ಕರೆಕ್ಟಾಗಿ ನೆನೆಯುತ್ತೆ. ನಾನು ಎಲ್ಲ ಕವರನ್ನು ಇದೇ ರೀತಿ ಮಾಡಿಕೊಂಡು ರೆಡಿ ಮಾಡಿಟ್ಕೊಳ್ತೀನಿ. ಒಂದೆರಡು ನಿಮಿಷ ಬಿಟ್ಟರೆ ಮಣ್ಣೆಲ್ಲ ನೀರು ಕುಡ್ಕೊಂಡಿರುತ್ತೆ. ಅದಕ್ಕೆ ನಾನೀಗ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ಮೇಲಿಂದ. ಹೆಣೆನ ನೆಟ್ಟು ಫಸ್ಟ್ ಬದುಕಿಸ್ಕೊಳ್ಳುವಾಗ ಈ ರೀತಿ ಕವರ್ಸೇ ಬೆಸ್ಟು ಪಾಟಿಗಿಂತ. ಬದುಕಿದ ಮೇಲೆ ಸ್ವಲ್ಪ ದೊಡ್ಡದಾದ ಮೇಲೆ ಆಮೇಲೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ಈಗ ನಾವು ಕ್ರಾಸಾಗಿ ಕಟ್ ಮಾಡ್ಕೊಂಡಿರೋಂತಹ ಪಾರ್ಟ್ ಕೆಳಗಡೆ ಹೋಗೋ ಥರ ಮಾಡಿಬಿಟ್ಟು ಎಲೆ ಒಂದು ಎಲೆ ಏನು ಬಿಟ್ಟಿರ್ತೀವಿ ಅದು ಮೇಲ್ಗಡೆ ಇರೋ ಹಾಗೆ ಗಿಡನ ನೆಟ್ಕೊಳ್ತಾ ಇದ್ದೀನಿ, ಅಂದರೆ ಹೆಣೆನ ನೆಟ್ಕೊಳ್ತಾ ಇದ್ದೀನಿ. ಕೆಲವೊಂದಕ್ಕೆ ಮೇಲ್ಗಡೆ ಎಲೆ ಬಿಡೋದಕ್ಕೆ ಎಲೆ ಇಲ್ಲ ಅಂತಂದರೆ ಎಲ್ಲರೂ ಒಟ್ಟಿನಲ್ಲಿ ಆ ಒಂದು ಹೆಣೆಗೆ ಒಂದು ಕಡ್ಡಿಗೆ ಒಂದು ಎಲೆ ಅಂತ ಬಿಟ್ಕೊಂಡಿದ್ದೀನಿ. ಕೆಲವೊಂದಕ್ಕಂತೂ ಅದು ಇಲ್ಲ. ನಾನು ನಿಮಗೆ ತೋರಿಸೋದಕ್ಕೆ ಅಂತ ಚಳಿಗಾಲದಲ್ಲಿ ನೆಟ್ಟು ತೋರಿಸ್ತಾ ಇದ್ದೀನಿ. ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದು ತುಂಬ ಬೇಗನೆ ಚೆನ್ನಾಗಿ ಚಿಗುರುತ್ತೆ. ತುಂಬ ಚಳಿ ಇರುವಾಗ ಸ್ವಲ್ಪ ಬದುಕೋದು ಕಷ್ಟನೇ. ನೋಡೋಣ ಎಷ್ಟು ಚಿಗುರು ಬರುತ್ತೆ ಅಂತ. ಈ ರೀತಿ ಚಿಕ್ಕ ಚಿಕ್ಕ ಕಡ್ಡಿದ್ರೆ ಮತ್ತು ಬೇಗ ಚೆನ್ನಾಗಿ ಚಿಗುರು ಬರುತ್ತೆ. ನಾನು ಕೆಳಗಡೆ ನೆಲದಲ್ಲಿ ಹಾಕಿದಾಗೂ ನೋಡಿದ್ದೀನಿ, ಇದರಲ್ಲೂ ನೋಡಿದ್ದೀನಿ. ಆ ಥರದ್ದು ಬೇಗ ಬದುಕತ್ತೆ. ಹೆಣೆನೆಲ್ಲ ನೆಟ್ಕೊಂಡಾಗಿದೆ. ಈಗ ಒಂದಿಷ್ಟು ಕ್ಯಾರಿ ಬ್ಯಾಗ್ಸನ್ನು ತೊಗೊಂಡಿದ್ದೀನಿ. ನಾವು ತರಕಾರಿ ಎಲ್ಲ ತೊಗೊಳ್ಳುವಾಗ ಹಾಕಿ ಕೊಡ್ತಾರಲ್ವ, ಆ ಥರ ನಾರ್ಮಲ್ ಕವರ್ಸ್ ಅಷ್ಟೇ, ಸ್ವಲ್ಪ ತೆಳ್ಳಗಿರುತ್ತಲ್ಲ ಆ ಥರದ್ದು ಒಳ್ಳೆಯದು. ಆ ಕ್ಯಾರಿ ಬ್ಯಾಗನ್ನು ಈಗ ಇದಕ್ಕೆ ಈ ರೀತಿ ಕರೆಕ್ಟಾಗಿ ಕವರ್ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ದೊಡ್ಡದಾದರೆ ಒಳ್ಳೆಯದು, ನೀಟಾಗಿ ಕವರ್ ಆಗತ್ತೆ. ನೀಟಾಗಿ ಕವರ್ ಮಾಡಿ ಅದಕ್ಕೆ ಒಂದು ದಾರದಿಂದ ಗಟ್ಟಿಯಾಗಿ ಕಟ್ತೀನಿ. ಕಟ್ಟುವಾಗ ಆದಷ್ಟು ಕೆಳಗಡೆ ಕವರಿಗೆ ಕಟ್ಟಬೇಕು, ಅಂದರೆ ನಮ್ಮದೇನು ಗ್ರೋ ಬ್ಯಾಗ್ ಇರುತ್ತೆ ಅದಕ್ಕೆ ಕಟ್ಟಬೇಕು, ಮೇಲ್ಗಡೆ ಗಿಡಕ್ಕೆ ಬರೋ ರೀತಿ ಕಟ್ಟಬಾರ್ದು. ತೀರಾ ಕೆಳಗಡೆ ಕಟ್ಟಿದ್ರೂ ನಾವು ಎತ್ತಿಡುವಾಗ ಜಾರು ಹೋಗುತ್ತೆ. ಸರಿ ಮಿಡ್ಲಲ್ಲಿ ಕಟ್ಟಿದ್ರೆ ಗ್ರಿಪ್ಪಾಗಿ ಕರೆಕ್ಟಾಗಿರುತ್ತೆ. ನಾನು ಅದೇ ರೀತಿ ಎಲ್ಲ ಗ್ರೋ ಬ್ಯಾಗ್ಸಿಗೂ ಕಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಕಟ್ಟಿದ್ದೀನಿ. ತುಂಬ ಚಿಕ್ಕದಿದ್ದು ಗಿಡ ಅಥವಾ ನಾವು ಕಡ್ಡಿ ಏನು ಹಾಕಿದ್ದೀವಿ ಅದು ಬಿದ್ದೋಗೋ ಥರ ಆ ಥರ ಎಳೆದು ಕಟ್ಟಬಾರ್ದು. ಸರಿಯಾಗಿ ಅದರ ಹೈಟ್ ನೋಡಿಕೊಂಡು ಅದನ್ನ ಅಷ್ಟು ಬಿಟ್ಬಿಟ್ಟೆ ಕಟ್ಟಬೇಕಾಗತ್ತೆ. ನಾನು ಎಲ್ಲದನ್ನು ಕಟ್ಕೊಂಡಿದ್ದೀನಿ. ಇದನ್ನ ಈಗ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಏನೂ ಮಾಡದೆ ಹಾಗೆ ಇಟ್ಬಿಡಬೇಕು. ಬೇಸಿಗೆಯಲ್ಲಿ ಕರೆಕ್ಟಾಗಿ ಹದಿನೈದು ದಿವಸಕ್ಕೆ ಚೆನ್ನಾಗಿ ಚಿಗುರು ಬಂದುಬಿಡುತ್ತೆ. ಒಂದು ವೇಳೆ ಚಿಗುರು ಬಂದಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಹತ್ತು ದಿವಸ ಬಿಟ್ಕೊಂಡ್ರು ಏನೂ ತೊಂದರೆ ಇಲ್ಲ. ಈಗ ಚಳಿಗಾಲ ಆಗಿರೋದ್ರಿಂದ ಹೇಗಾಗುತ್ತೆ ಗೊತ್ತಿಲ್ಲ, ನೋಡೋಣ. ನಾನೀಗೊಂದು ಹದಿನೈದು ದಿವಸ ಇದನ್ನೇನು ಡಿಸ್ಟರ್ಬ್ ಮಾಡದೆ ಹಾಗೆ ಬಿಟ್ಬಿಡ್ತೀನಿ. ಹದಿನೈದು ದಿವಸದ ನಂತರ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಒಳಗಡೆ ಎಲ್ಲ ಸೆಕೆಗೆ ಫುಲ್ ನೀರು ಹೊಡ್ಕೊಂಡಿದೆ.
ಹಾಗೆ ಚಿಕ್ಕ ಚಿಕ್ಕ ಚಿಗುರು ಬಂದಿದೆ. ಬೇಸಿಗೆಲಾದರೆ ಇನ್ನೂ ಜಾಸ್ತಿ ಚಿಗುರು ಬಂದಿರುತ್ತೆ. ಬೇಸಿಗೆ ಇಲ್ಲ ಅಂತಂದ್ರೂ ಇಷ್ಟೊಂದು ಚಳಿ ಇಲ್ಲದೆ ಇರುವಾಗಾದರೆ ಇನ್ನೂ ಚಲೋ ಚಿಗುರು ಬರುತ್ತೆ. ನಾನು ಮತ್ತೆ ಸ್ವಲ್ಪ ಬೇಗನೆ ತೆಗೆದೆ ತೋರಿಸ್ಬೇಕು, ವಿಡಿಯೋ ಮಾಡಬೇಕು ಅಂತ ಅಂತ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ಇನ್ನೂ ಚೆನ್ನಾಗಿ ಚಿಗುರು ಬರೋದು. ಕಳೆ ಎಷ್ಟು ಬೆಳ್ಕೊಂಡಿದೆ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಚಿಗುರು ಬಂದಿದೆ ಅಲ್ಲ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ತೆಗೆದ್ರೆ ಇದು ದೊಡ್ಡ ದೊಡ್ಡ ಎಲೆ ಆಗಿರೋದು. ನಾನೀಗೊಂದು ಸ್ವಲ್ಪ ದಿವಸದ ಹಿಂದೆ ಮಾಡಿರೋದು ತೋರಿಸ್ತೀನಿ. ಆವಾಗ ಇನ್ನೂ ಚೆನ್ನಾಗಿ ಚಿಗುರು ಬಂದಿತ್ತು, ಇಷ್ಟೊಂದು ಚಳಿ ಬಿದ್ದಿರಲಿಲ್ಲ, ಅದನ್ನು ತೋರಿಸ್ತೀನಿ. ಸ್ನೇಹಿತರೆ, ನೀವೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ಸ್ವಲ್ಪ ದಿವಸದ ಹಿಂದೆ ಇದೇ ರೀತಿ ನೆಟ್ಟಿರುವಂಥ ಒಂದು ಗಿಡನ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಿದೆ. ಆವಾಗಿನ್ನೂ ಇಷ್ಟೊಂದು ಚಳಿ ಇರಲಿಲ್ಲ, ಹಾಗಾಗಿ ಚಿಗುರು ಬೇಗನೆ ಬಂದಿದ್ದು ತುಂಬ ಚೆನ್ನಾಗಿ ಬಂದಿದೆ. ಬರೀ ಬದುಕೋದಷ್ಟೇ ಅಲ್ಲ, ಈ ರೀತಿ ನೆಡೋದ್ರಿಂದ ಗಿಡದಲ್ಲಿ ಹೂವು ಸಹ ಬೇಗನೆ ಆಗುತ್ತೆ. ಮೇಲ್ಗಡೆ ಕಟ್ಟಿರುವಂತಹ ಕವರ್ ಬಿಚ್ಚಿದ ಮೇಲೆ ದಿನಾನೂ ನೀರು ಹಾಕಬೇಕು. ಚೆನ್ನಾಗಿ ಚಿಗುರು ಬರೋವರೆಗೆ, ಅಂದರೆ ಫಸ್ಟ್ ಚಿಗುರು ಬಂದಿರುತ್ತೆ, ಆದರೆ ಇನ್ನೊಂದು ಸ್ವಲ್ಪ ದಿವಸದವರೆಗೆ ಬೇರೆ ಪಾಟಿಗೆ ಶಿಫ್ಟ್ ಮಾಡಬಾರ್ದು. ತುಂಬ ಚಿಕ್ಕ ಗಿಡ ಇರುವಾಗೆ ಇದು ಹೂವಾಗೋದಕ್ಕೆ ಶುರು ಆಗುತ್ತೆ. ಸ್ವಲ್ಪ ದಿವಸ ಕವರಲ್ಲಿ ಹಾಗೇ ಇರಲಿ, ಆಮೇಲೆ ಬೇಕಾದರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಈ ರೀತಿ ಮನೆಯಲ್ಲಿ ಏನೂ ಖರ್ಚಿಲ್ಲದೆ ಆರಾಮಾಗಿ ಹೊಸ ಗಿಡಗಳನ್ನು ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you, take care, bye bye.